Hi guys, ನಮಸ್ತೆ, welcome back to my channel. So ಇವತ್ತು ಹೊರಟ್ವಿ, ಮಣಿ ಅವರ ಊರಿಗೆ ಹೋಗ್ತಾಇದ್ದೀವಿ. ಸೊ ನಗರಕ್ಕೆ ಬಂದ್ವಿ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮಣಿಯಲ್ಲಿ ಎ ಟಿ ಎಮ್ಗೆ ಹೋಗಿದ್ದಾನೆ. ಅದಕ್ಕೆ ನಾವು ಇಲ್ಲಿ ಹೊರ್ಗಡೆ ಮಣಿಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಈ ಸಲ ನಾವು ಮಣಿಯವ್ರ ಮನೆ ಊರಿಗೆ ಬೇರೆ ರೂಟಿಂದ ಹೋಗೋಣ ಅಂತ ಅಂದ್ಕೊಂಡೆ ನಾನು. ಯಾಕಂದರೆ ಪ್ರತಿ ಸಲ ಒಂದೇ ರೂಟಲ್ಲಿ ಹೋಗ್ತಿದ್ವಿ, ಮೂರು ರೂಟಲ್ಲಿ ಹೋಗ್ಬೋದಂತೆ. ನನಗೆ ಗೊತ್ತಿದ್ದು ಒಂದೇ ರೂಟು, ಅದಕ್ಕೆ ಇನ್ನೊಂದು ರೂಟಲ್ಲಿ ಹೋಗೋಣ, ಅದು ಯಾವ ಥರ ಇರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ನಾವಿವತ್ತು ಬೇರೆ ರೂಟಿಂದ ಹೊರಟ್ವಿ. ಅದು ಎಲ್ಲಿಂದ ಅಂದರೆ ನಗರ ಟು ಹರದನಹಳ್ಳಿ, ಹರದನಹಳ್ಳಿ ಹಂಚವಾಡಿ, ಅರ್ಕಲ್ವಾಡಿ, ಹೊನ್ನಳ್ಳಿ ಈ ಕಡೆ ಎಲ್ಲ ಊರು ಸಿಗುತ್ತೆ. ಎತ್ಕಟ್ಟಿ ಬೆಟ್ಟ ಅಂತ ಒಂದಿದೆ, ಅಲ್ಲಿಂದ ಹೋಗಿ ಜಾಯ್ನ್ ಆಗುತ್ತೆ. ಇದು ಬರ್ತಾ ದಾರಿನಲ್ಲಿ ಸಿಕ್ತು ಆ ಗಿಡ. ನಾನು ಅಷ್ಟೊಂದು ಹೈಟಲ್ಲಿರುವಂಥ ಗಿಡನ ಇಲ್ಲಿವರೆಗೂ ನಾನು ನೋಡೇ ಇರಲಿಲ್ಲ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ನೋಡಿ ಆಕಾಶ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಬಿಳಿ ಮೋಡ, ನೀಲಿ ಆಕಾಶ ಜೊತೆಗೆ ಬರ್ತಾ ಅಂದಿವೆ. ಇದು ಯಾವುದೋ ಒಂದು ದೇವಸ್ಥಾನ ಸಿಕ್ತು, ಅಲ್ಲಿ ಇನ್ನೂ ಬೋರ್ಡ್ ಯಾವುದೋ ಹಾಕಿರಲಿಲ್ಲ, ಅದು ಯಾವ ದೇವರೋ ಗೊತ್ತಾಗಲಿಲ್ಲ ಅದು. ಸೊ ಹಂಗೆ ಇಲ್ಲಿ ಸುಮ್ಮನೆ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಈ ಕಡೆ ತುಂಬ ಚೆನ್ನಾಗಾಗಿದೆ ಮಳೆ ಎಲ್ಲ, ಕೆರೆಗಳೆಲ್ಲ ಸಾರಿ ಕೆರೆಗಳಲ್ಲೆಲ್ಲ ನೀರು ಚೆನ್ನಾಗಿ ಬಂದಿದೆ. ಕೆರೆ ಅಂದಮೇಲೆ ಅದು ನೀರಿದ್ರೇ ಚೆಂದ ಅಲ್ವಾ, ನೀರಿರಲಿಲ್ಲ ಅಂದರೆ ಅದು ಕೆರೆ ಅಂತಲೇ ಅನ್ನಿಸ್ಕೊಳ್ಳಲ್ಲ. ಸೊ ಅದಕ್ಕೆ ಸುಮ್ಮನೆ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಹಂಗೆ ಬರ್ತಾನೆ ಅದನ್ನು. ಪಾಪು ಮಲ್ಕೊಂಬಿಟ್ಟಿದ್ದ ಅಲ್ಲಿ ನಗರದಲ್ಲಿ ಹೊರ್ಟು ಹೊರಡ್ತಿದ್ದಂಗೆ ಅವ್ನು ಯಾವಾಗಲೂ ಅಷ್ಟೇ ಗಾಡಿ ಸ್ಟಾರ್ಟ್ ಆಗ್ತಿದ್ದಂಗೆ ಮಲ್ಕೊಂಬಿಡ್ತಾನೆ. ಸೊ ಪಾಪ ಅದು ನಿದ್ದೆ ಮಾಡಿತ್ತು, ಹತ್ತುವರೆಗೆಲ್ಲ ಮಲ್ಕೊತಿದ್ನಲ್ವ, ಅವ್ನ ಟೈಮಿಗೆ ಕರೆಕ್ಟಾಗಿ ಮಲ್ಕೊಂಡ. ಈ ಪ್ಲೇಸಿಂದ ಕೊಂಗಳಿ ಬೆಟ್ಟ ಸುಮಾರು ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಮಣಿಯವ್ರ ಊರಿಗೆ ಏನಿಲ್ಲ ಅಂದರೂ ಒಂದು ಹತ್ತು ಕಿಲೋಮೀಟ್ರ್, ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಬರ್ತಾ ಒಂದು ಚಿಟ್ಟೆ ಬಂದು ಕೈ ಕೈ ಮೇಲೆ ಕೂತ್ಕೊಂತು. ವಿಡಿಯೋ ಆನ್ ಮಾಡಿಕೊಂಡೆ, ಅಷ್ಟರಲ್ಲಿ ಅದು ಹಾರಿ ಹೊರ್ಟೋಯ್ತು ಚಿಟ್ಟೆ. ಈ ಕಡೆ ಎಲ್ಲ ಬರೀ ಬೆಟ್ಟ ಬೆಟ್ಟಗಳೇ ಇದೆ. ಇಲ್ಲೆಲ್ಲ ಸುಮಾರು ಜಮೀನಿದೆ ನೋಡಿ. ಇಲ್ಲೆಲ್ಲ ಆನೆ ಬರುತ್ತೆ ಅಂತ ಈ ಥರ ಹಾಕ್ಕೊಂಡಿದ್ದಾರೆ. ಇಲ್ಲೆಲ್ಲ ಜಮೀನು ಯಾವುದು ಕೂಡ ಒಂದು ಫ್ಲ್ಯಾಟ್ ಫ್ಲ್ಯಾಟಾಗಿಲ್ಲ, ಯಾಕಂದರೆ ಬೆಟ್ಟ ಅಲ್ವಾ. ಸೊ ಒಂದು ಸ್ವಲ್ಪ ಎತ್ತರ ಇರುತ್ತೆ, ಒಂದು ಸ್ವಲ್ಪ ಹಳ್ಳ ಇರುತ್ತೆ, ಆ ಥರ ಇದೆ ಇಲ್ಲೆಲ್ಲ ಜಮೀನುಗಳು. ಪಾಪ ಇಲ್ಲೆಲ್ಲ ವ್ಯವಸಾಯ ಮಾಡೋದು ಪಾಪ ತುಂಬಾ ಕಷ್ಟ. ಕಲ್ಲು ಬಂಡೆಗಳೆಲ್ಲ ಸಿಗ್ತಾ ಇರುತ್ತೆ, ಜೊತೆಗೆ ಆನೆಗಳ ಕಾಟ, ಪ್ರಾಣಿಗಳೆಲ್ಲ ಬರ್ತಾ ಇರುತ್ತೆ. ಅದೆಲ್ಲದರ ಮಧ್ಯೆ ಇಲ್ಲೆಲ್ಲ ಜಮೀನು ಮಾಡೋರು ಮಾಡಬೇಕು. ನೋಡಿ ಅವರೆಲ್ಲ ಯಾವ ಥರ ಹಾಕ್ಕೊಂಡಿದ್ದಾರೆ, ಚಿಕ್ಕ ಚಿಕ್ಕದು ಶೆಡ್ಡೆಲ್ಲ ಹಾಕ್ಕೊಂಡು ಏನಾದರೂ ಬೆಳೆ ಬೆಳೆದಾಗ ಕಾವಲು ಕಾಯ್ತಾರೆ. ನೋಡಿ ಇವಾಗ ತೋ ಬರ್ ತೋರಿಸ್ತಿದ್ದೀನಲ್ವ, ಇದೇ ಎತ್ಕಟ್ಟಿ ಬೆಟ್ಟ ಅಂತ. ಇದಕ್ಕೂ ಸುತ್ತ ಕರೆಂಟ್ ಕೊಡೋದಕ್ಕೆ ಅಂತ ಈ ಥರ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ದೇವಸ್ಥಾನನೇ ಇರಲಿಲ್ಲ, ಅಲ್ಲಿ ಪೂರ್ತಿ ಡೆಮಾಲಿಷ್ ಮಾಡಿದರು, ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇದೇನೋ ಇದಕ್ಕೆ ಒಂದು ಪುರಾಣ ಇದೆ, ರಾಮ ಮತ್ತು ಲಕ್ಷ್ಮಣ ಇಬ್ಬರು ಬಂದಿದ್ರಂತೆ ಇಲ್ಲಿಗೆ. ಆವಾಗ ರಾಮ ಲಕ್ಷ್ಮಣಂಗೆ ಬಿಲ್ ಎತ್ಕೊಡು ಅಂತ ಕೇಳಿದ್ನಂತೆ. ಆಗ ನಾನು ನಾನೇ ಎತ್ಕೊಡ್ಬೇಕು, ಎತ್ಕೊಡಲ್ಲ ಅಂತಂದಂತೆ. ಅಂದರೆ ಅದರರ್ಥ ಎತ್ಕಟ್ಟಿ ಅಂದರೆ ಅಣ್ಣ ತಮ್ಮಂದ್ರೆ ಹಿಂಗೆ ಆಗಲ್ಲ, ಒಬ್ರಿಗೊಬ್ರು ಎತ್ಕಟ್ತಾರೆ, ಅಣ್ಣನ ಮೇಲೆ ತಮ್ಮಂಗೆ ಎತ್ಕಟ್ತಾರೆ, ತಮ್ಮನ ಮೇಲೆ ಆ ಅಣ್ಣಂಗೆ ಎತ್ಕಟ್ತಾರೆ ಅನ್ನೋ ಒಂದು ಅರ್ಥದಲ್ಲಿ ಈ ಪ್ಲೇಸ್ಗೆ ಆವಾಗ ಎತ್ಕಟ್ಟಿ ಅನ್ನೋ ಒಂದು ಹೆಸರು ಬಂತು ಅಂತ ಹೇಳ್ತಾರೆ ಪುರಾಣ. ನನಗೂ ಗೊತ್ತಿರಲಿಲ್ಲ ಇದೆಲ್ಲ, ಮಣಿ ಹೇಳ್ದ ನನಗೆ ಬರ್ತಾ. ಸೊ ಮಧ್ಯೆ ಒಂದಷ್ಟು ದೂರ ರೋಡ್ ಚೆನ್ನಾಗಿರಲಿಲ್ಲ. ಅಲ್ಲಿ ತೋರಿಸಿದ್ನಲ್ಲ ಟೆಂಪಲ್ಲು, ಅಲ್ಲಿಂದ ಮುಂದೆ ಇಲ್ಲಿ ಈಗ ಬರ್ ತೋರಿಸ್ತಿದ್ದೀನಲ್ಲ, ಇದೆಲ್ಲ ತಮಿಳ್ನಾಡಿಗೆ ಸೇರುತ್ತೆ. ಟೆಂಪಲಿಂದ ಹಿಂದೆ ಕರ್ನಾಟಕ ಬಾರ್ಡ್ರದು. ಟೆಂಪಲಿಂದ ಮುಂದೆ ಬಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ಅದೆಲ್ಲ ತಮಿಳ್ನಾಡಿಗೆ ಸೇರ್ಕೊಂಡ್ಬಿಡುತ್ತೆ. ಇದೆಲ್ಲ ತಮಿಳ್ನಾಡೆಲ್ಲ ರೋಡ್ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಹಾಳಾಗಿರಲ್ಲ. ಅಲ್ಲಲ್ಲಲ್ಲೇ ಹಾಳಾದ್ರೂ ಅಲ್ಲಲ್ಲೇ ರೆಡಿ ಮಾಡಿಬಿಡ್ತಾರೆ ರೋಡೆಲ್ಲ. ಅದರಿಂದ ಹಿಂದೆ ಒಂದು ಎರಡು ಕಿಲೋಮೀಟ್ರಷ್ಟು ರೋಡ್ ಚೆನ್ನಾಗೇ ಇರಲಿಲ್ಲ. ಸಖತ್ ಕುಲ್ಕಾಗ್ಬಿಡ್ತು, ಸಾಕು ಸಾಕಾಗೋಯ್ತು ಒಂದು ಎರಡು ಕಿಲೋಮೀಟ್ರಿಗೇ. ನೋಡಿ ಅಲ್ಲೆಲ್ಲ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ, ನಾನು ಝೂಮ್ ಮಾಡೋಕ್ಕಾಗಲಿಲ್ಲ, ಪಾಪು ಇದ್ನಲ್ವ, ಹಂಗಾಗಿ ಒಂದು ಕೈಯಲ್ಲೇ ಮೊಬೈಲ್ ಇಟ್ಕೊಂಡಿರೋದ್ರಿಂದ ನಾನು ಅದೆಲ್ಲ ಝೂಮ್ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಅದೆಲ್ಲ ನೀಲಗಿರಿ ಬೆಟ್ಟ, ಫಾ ನೀಲಗಿರಿ ಬೆಟ್ಟ ಅದೆಲ್ಲ. ಈ ಕಡೆ ಬೆಟ್ಟ ಗುಡ್ಡಗಳೆಲ್ಲ ಜಾಸ್ತಿ, ಬಟ್ ನೋಡೋಕ್ಕಷ್ಟೇ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಜಮೀನುಗಳಲ್ಲೆಲ್ಲ ನೋಡಿ ಈ ಥರ ಸುತ್ತ ಈ ಥರ ಫೆನ್ಸ್ ಹಾಕ್ಕೊಂಡಿರ್ತಾರೆ. ಅಲ್ಲಿ ಮನೆಗೂ ಹಂಗೆ ಹಾಕ್ಕೊಂಡಿದ್ದಾರೆ. ಪಾಪ ಎಷ್ಟು ಅದು ಯಾವ ಥರ ಜೀವನ ಮಾಡಬೇಕು ಅವರೆಲ್ಲ, ಕಷ್ಟ. ಸೊ ಇಲ್ಲಿಂದ ಬಂದರೆ ಬಯ್ಯನ್ಪುರ, ಇದು ಬಯ್ಯನ್ಪುರಕ್ಕೆ ಬಂದು ಜಾಯ್ನ್ ಆಗುತ್ತೆ. ಇದರಿಂದ ಒಂದು ಕಿಲೋಮೀಟ್ರ್ ಬಂದರೆ ಮಣಿಯವ್ರ ಊರು ಸಿಗುತ್ತೆ. ಸೊ ಇದೊಂದು ಹೊಸ ರೂಟ್ ನೋಡಬೇಕು ಅಂತ ಇತ್ತು ನನಗೆ. ಸೊ ಇದೊಂದು ಹೊಸ ರೂಟ್ ನೋಡ್ಕೊಳಂಗಾಯಿತು.
Hi guys, welcome back. So ಊರಿಂದ ವಾಪಸ್ ಮಣಿಯವ್ರ ಊರಿಗೆ ಬಂದ್ವಿ ನಾವಿವತ್ತು. ಬೆಳಿಗ್ಗೆ ಹೆಚ್ಚು ಕಡಿಮೆ ಒಂಬತ್ತೂವರೆ ಅನಿಸುತ್ತೆ ನಾವು ಮನೆ ಬಿಟ್ಟಾಗ. ಒಂಬತ್ತೂವರೆಗೆ ಮನೆ ಬಿಟ್ಟಿದ್ದಕ್ಕೆ ಇಲ್ಲಿಗೆ ಹನ್ನೆರಡೂವರೆಗೆ ಬಂದ್ವಿ. ನಾವಿವತ್ತು ಬೇರೆ ರೂಟಲ್ಲಿ ಬರೋಣ, ಟ್ರೈ ಮಾಡೋಣ, ನೋಡೋಣ ಅಂದ್ಬಿಟ್ಟು ಬೇರೆ ರೂಟಲ್ಲಿ ಬಂದ್ವಿ. ಜೊತೆಗೆ ನಗರದಲ್ಲಿ ಒಂದಷ್ಟು ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಲುಪಿದ್ವಿ. ಸೊ ಆಲ್ರೆಡಿ ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲು ಆಗೋಗಿತ್ತು. ಸೊ ಮಧ್ಯಾಹ್ನ ಪಾಪುಗೆ ಇನ್ನೇನೋ ಅವಾಗ ಮಾಡಿ ತಿನ್ಸೋಷ್ಟ್ರಲ್ಲಿ ಪಾಪ ಲೇಟಾಗಿಬಿಡುತ್ತೆ. ಅವನೀಗ ಗ್ಯಾಪಲ್ಲಿ ಮನೆಯಲ್ಲಿ ನಾನು ಫೀಡ್ ಮಾಡಿದ್ದು, ಅದು ಇನ್ನು ಬಿಟ್ವಿ ನನಗೆ ಫೀಡ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ತುಂಬ ಲಾಂಗ್ ಗ್ಯಾಪ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಹೊಟ್ಟೆ ಹಸಿವಾಗುತ್ತೆ ಅಂದ್ಬಿಟ್ಟು ಅನ್ನ ಸಾಂಬಾರೇ ತಿನ್ನಿಸ್ದೆ ಅವನಿಗೆ. ಅನ್ನ ಸ್ವಲ್ಪ ಸಾಂಬಾರು ಜೊತೆಗೆ ಬೆಣ್ಣೆ. ಇವತ್ತು ಅವನು ಆ್ಯಕ್ಚುಲಿ ಡೈರಿ ತುಪ್ಪ ತಿನ್ನಲ್ಲ, ಅವನು ಅಂಗಡಿ ತುಪ್ಪ ಎಲ್ಲ ತಿನ್ನಲ್ಲ, ಇಷ್ಟಪಡಲ್ಲ ಯಾಕೋ ಅವನು. ಹಾಗಾಗಿ ತುಪ್ಪ ತೊಗೊಳ್ಳಿಲ್ಲ, ಬೆಣ್ಣೆನೇ ತೊಗೊಂಡೆ. ಸ್ವಲ್ಪ ಟೇಸ್ಟ್ ಚೇಂಜ್ ಆಗಲಿ ಅಂದ್ಬಿಟ್ಟು ಬೆಣ್ಣೆನೇ ಹಾಕಿ ಕಲಸಿ ಸ್ವಲ್ಪ ಸಾಂಬಾರು ಎಲ್ಲ ಹಾಕ್ಬಿಟ್ಟು ತಿನ್ನಿಸ್ದೆ. ತಿಂದ, ಊಟ ಮಾಡಿಕೊಂಡು ಒಂದಷ್ಟೊತ್ತು ಎಲ್ಲರ ಜೊತೆ ಕೂತಿದ್ದ, ಆಟ ಆಡಿಕೊಂಡು. ಆಮೇಲೆ ಬ ಕರ್ಕೊಂಬಂದು ಮಲಗಿಸಿದ್ದೀನಿ, ಇವಾಗ ಮಲ್ಕೊಂಡಿದ್ದಾನೆ. ಅಲ್ಲಿಂದ ಬಂದುಬಿಟ್ರೆ ಸಾಕಾಗ್ಬಿಡುತ್ತೆ ಗಾಡೀಲಿ ಬರೋ ಅಷ್ಟರಲ್ಲಿ. ಸೊ ಇವತ್ತು ಬಿಸಿಲು ಬೇರೆ ಇತ್ತು. ನಾನು ಒಂಥರ ಮನೇಲೇ ಇದ್ದು ಇದ್ದು ಇವಾಗ ಹೊರಗಡೆ ಬರೋಕ್ಕೆ ಒಂಥರ ಹಿಂಸೆ ಅನಿಸುತ್ತೆ ಬಿಸಿಲು ಮೈ ಮೇಲೆ ಬಿದ್ದರೆ. ಸೊ ಅದು ಕಾಲೇಜ್ಗೆ ಹೋಗ್ತಿದ್ದಾಗ ಏನೂ ಅನ್ನಿಸ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಹಿಂಸೆ ಅನಿಸುತ್ತೆ, ಸಾಕಾಗಿತ್ತು ಬರೋ ಅಷ್ಟರಲ್ಲಿ. ಆಮೇಲೆ ನಗರದಲ್ಲೇ ಸುಮಾರು ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಇಲ್ಲ ಅಲ್ಲೊಂದು ಕಡೆ ಅಂದ್ಬಿಟ್ಟು ಸುಮಾರು ಕಡೆ ನಿಲ್ಲಿಸಿ ನಿಲ್ಲಿಸಿ ಏನೋ ಕೆಲಸ ಇತ್ತಲ್ಲ, ಹಂಗಾಗಿ ನಿಲ್ಲಿಸಿ ನಿಲ್ಲಿಸಿ ಬಂದ್ವಲ್ಲ, ಅದರ್ಧ ಬೇಜಾರು. ಮತ್ತೆ ಇಳಿಯೋದು ಹತ್ತೋದು ಇಳಿಯೋದು ಹತ್ತೋದು ಮಾಡಿಕೊಂಡು. ಸೊ ಇವಾಗ ಪಾಪು ಮಲ್ಕೊಂಡಿದ್ದಾನಲ್ಲ, ನಾನೊಂದು ಅರ್ಧ ಗಂಟೆ ಅವ್ನು ಯಾರು ಎಷ್ಟೊತ್ತಿಗೆ ಎದ್ದೇಳ್ತಾನೋ ಹೇಳೋಕ್ಕಾಗಲ್ಲ. ಅದಕ್ಕೆ ಇವಾಗ ಅವ್ನು ಎದ್ದೇಳೋ ಅಷ್ಟರಲ್ಲಿ ನಾನೊಂದು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದಬೇಕು. ಒಂದು ಸ್ವಲ್ಪ ಬೆನ್ನಿಗೆ ರೆಸ್ಟ್ ಬೇಕು ಅಂತ ಅನ್ಸುತ್ತೆ ನನಗೆ. ಮನೇಲೇ ಇದ್ದರೆ ಆ ಥರ ಏನೂ ಅನಿಸಲ್ಲ, ಬಟ್ ಈ ಥರ ಗಾಡೀಲೆಲ್ಲ ನನಗೆ ಲಾಂಗ್ ಜರ್ನಿ ಮಾಡಿಬಿಟ್ರೆ ಆಗಲ್ಲ. ಒಂದಷ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಆದರೂ ರೆಸ್ಟ್ ಬೇಕು ಅನಿಸುತ್ತೆ. ಸೊ ಮಲ್ಕೋಬೇಕು ಇವಾಗ. ನೋಡೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ, ಸಾರಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ. ಸೊ ನನಗಿಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಕ್ಕಾಗಲ್ಲ. ನಂಗೆ ನೆನ್ನೆದು ಇವ್ ನೆನ್ನೆ ವ್ಲಾಗ್ ಕೂಡ ಇವತ್ತು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಎಲ್ಲನೂ ಹಂಗೆ ಎಡಿಟ್ ಮಾಡಿ ಇಟ್ಟಿರ್ತೀನಿ. ಊರಿಗೆ ಹೋದ್ಮೇಲೆ ಒಂದೊಂದೇ ಒಂದೊಂದೇ ವ್ಲಾಗ್ನ ಅಪ್ಲೋಡ್ ಮಾಡಬೇಕು. ಸೊ ಇಷ್ಟು ಇಷ್ಟು ದಿವಸ ಮಣಿದು ಜಿಯೋ ನಂಬರ್ ಇತ್ತು, ಜಿಯೋಗೆ ರೀಚಾರ್ಜ್ ಮಾಡಿಸ್ಕೊಂಡಿದ್ದ. ನಾನು ಅವನದು ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತಿದ್ದೆ. ಬಟ್ ಇವಾಗ ಅವನು ಜಿಯೋ ರೀಚಾರ್ಜ್ ಮಾಡಿಸಿಲ್ವಲ್ಲ, ಹಾಗಾಗಿ ಮಾಡಿಸಿಕೊಂಡಿಲ್ಲ ಅವನು. ವೋಡಾಫೋನಿಗೆ ಮಾ ವೋಡಾಫೋನ್ ಐಡಿಯಾ ಮಾಡಿಸ್ಕೊಂಬಿಟ್ಟಿದ್ದಾನೆ. ಸೊ ಅಲ್ಲಿ ಇದೊಂಚೂರು ನೆಟ್ವರ್ಕ್ ಸಿಗಲ್ಲ ಇಲ್ಲಿ. ಸೊ ನೋಡೋಣ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಆಯಿತಾ.
ಪಾಪುಗೆ ಅಲ್ಲೇ ನಗರದಲ್ಲಿ ಬರ್ತಾ ಪ್ಯಾಂಟು ಮತ್ತು ಹೊಸ ನಿಕ್ಕರ್ ತೊಗೊಂಬಂದೆ ಹೊಸದು. ಒಂದು ಸುಮಾರು ಪ್ಯಾಂಟೆಲ್ಲ ಹಾಳಾಗಿತ್ತು, ಹಂಗಾಗಿ ತಗೊಂಡೆ. ಇವಾಗ ವಾಶ್ ಮಾಡೋಕೆ ಹಾಕಬೇಕು. ನಾವು ಅಂದ್ಕೊತೀವಿ ಅದೇನು ಹೊಸದೇನಕ್ಕೆ ವಾಶ್ ಮಾಡಬೇಕು ಅಂತ. ನೀವು ನೀರಲ್ಲಿ ಹಾಕಿ ನೋಡಿ ಒಂದು ಸಲ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಡಸ್ಟ್ ಇರುತ್ತೆ ಅಂತ. ಮಕ್ಕಳಿಗಲ್ವಾ, ಸುಮ್ಮನೆ ಅದೆಲ್ಲ ಇನ್ಫೆಕ್ಷನ್ ಆಗುತ್ತೆ, ಎಲ್ಲೆಲ್ಲಿಂದನೋ ಬಿದ್ದಿರುತ್ತೆ, ಎಲ್ಲೆಲ್ಲೋ ಬಂದಿರುತ್ತೆ. ಸೊ ವಾಶ್ ಮಾಡಿ ಯೂಸ್ ಮಾಡಿದ್ರೆ better.
Hi guys, welcome back. So ಊರಿಂದ ವಾಪಸ್ ಮಣಿಯವ್ರ ಊರಿಗೆ ಬಂದ್ವಿ ನಾವಿವತ್ತು. ಬೆಳಿಗ್ಗೆ ಹೆಚ್ಚು ಕಡಿಮೆ ಒಂಬತ್ತೂವರೆ ಅನಿಸುತ್ತೆ ನಾವು ಮನೆ ಬಿಟ್ಟಾಗ. ಒಂಬತ್ತೂವರೆಗೆ ಮನೆ ಬಿಟ್ಟಿದ್ದಕ್ಕೆ ಇಲ್ಲಿಗೆ ಹನ್ನೆರಡೂವರೆಗೆ ಬಂದ್ವಿ. ನಾವಿವತ್ತು ಬೇರೆ ರೂಟಲ್ಲಿ ಬರೋಣ, ಟ್ರೈ ಮಾಡೋಣ ನೋಡೋಣ ಅಂದ್ಬಿಟ್ಟು ಬೇರೆ ರೂಟಲ್ಲಿ ಬಂದ್ವಿ. ಜೊತೆಗೆ ನಗರದಲ್ಲಿ ಒಂದಷ್ಟು ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಲುಪಿದ್ವಿ. ಸೊ ಆಲ್ರೆಡಿ ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲು ಆಗೋಗಿತ್ತು. ಸೊ ಮಧ್ಯಾಹ್ನ ಪಾಪುಗೆ ಇನ್ನೇನೋ ಅವಾಗ ಮಾಡಿ ತಿನ್ಸೋಷ್ಟ್ರಲ್ಲಿ ಪಾಪ ಲೇಟಾಗಿಬಿಡುತ್ತೆ. ಅವನಿಗೆ ಆ ಗ್ಯಾಪಲ್ಲಿ ಮನೆಯಲ್ಲಿ ನಾನು ಫೀಡ್ ಮಾಡಿದ್ದು, ಅದು ಇನ್ನು ಬಿಟ್ವಿ ನನಗೆ ಫೀಡ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ತುಂಬ ಲಾಂಗ್ ಗ್ಯಾಪ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಹೊಟ್ಟೆ ಹಸಿವಾಗುತ್ತೆ ಅಂದ್ಬಿಟ್ಟು ಅನ್ನ ಸಾಂಬಾರೇ ತಿನ್ನಿಸ್ದೆ ಅವನಿಗೆ. ಅನ್ನ ಸ್ವಲ್ಪ ಸಾಂಬಾರು ಜೊತೆಗೆ ಬೆಣ್ಣೆ. ಇವತ್ತು ಅವನು ಆ್ಯಕ್ಚುಲಿ ಡೈರಿ ತುಪ್ಪ ತಿನ್ನಲ್ಲ, ಅವನು ಅಂಗಡಿ ತುಪ್ಪ ಎಲ್ಲ ತಿನ್ನಲ್ಲ, ಇಷ್ಟಪಡಲ್ಲ ಯಾಕೋ ಅವನು. ಹಾಗಾಗಿ ತುಪ್ಪ ತೊಗೊಳ್ಳಿಲ್ಲ, ಬೆಣ್ಣೆನೇ ತೊಗೊಂಡೆ.
ಸ್ವಲ್ಪ ಟೇಸ್ಟ್ ಚೇಂಜ್ ಆಗಲಿ ಅಂದ್ಬಿಟ್ಟು ಬೆಣ್ಣೆನೇ ಹಾಕಿ ಕಲಸಿ ಸ್ವಲ್ಪ ಸಾಂಬಾರು ಎಲ್ಲ ಹಾಕ್ಬಿಟ್ಟು ತಿನ್ನಿಸ್ದೆ. ತಿಂದ, ಊಟ ಮಾಡಿಕೊಂಡು ಒಂದಷ್ಟೊತ್ತು ಎಲ್ಲರ ಜೊತೆ ಕೂತಿದ್ದ, ಆಟ ಆಡಿಕೊಂಡು. ಆಮೇಲೆ ಬ ಕರ್ಕೊಂಬಂದು ಮಲಗಿಸಿದ್ದೀನಿ, ಇವಾಗ ಮಲ್ಕೊಂಡಿದ್ದಾನೆ. ಅಲ್ಲಿಂದ ಬಂದುಬಿಟ್ರೆ ಸಾಕಾಗ್ಬಿಡುತ್ತೆ ಗಾಡೀಲಿ ಬರೋ ಅಷ್ಟರಲ್ಲಿ. ಸೊ ಇವತ್ತು ಬಿಸಿಲು ಬೇರೆ ಇತ್ತು. ನಾನು ಒಂಥರ ಮನೇಲೇ ಇದ್ದು ಇದ್ದು ಇವಾಗ ಹೊರಗಡೆ ಬರೋಕ್ಕೆ ಒಂಥರ ಹಿಂಸೆ ಅನಿಸುತ್ತೆ ಬಿಸಿಲು ಮೈ ಮೇಲೆ ಬಿದ್ದರೆ. ಸೊ ಅದು ಕಾಲೇಜ್ಗೆ ಹೋಗ್ತಿದ್ದಾಗ ಏನೂ ಅನ್ನಿಸ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಹಿಂಸೆ ಅನಿಸುತ್ತೆ. ಸಾಕಾಗಿತ್ತು ಬರೋ ಅಷ್ಟರಲ್ಲಿ. ಆಮೇಲೆ ನಗರದಲ್ಲೇ ಸುಮಾರು ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಇಲ್ಲೊಂದು ಅಲ್ಲೊಂದು ಕಡೆ ಅಂದ್ಬಿಟ್ಟು ಸುಮಾರು ಕಡೆ ನಿಲ್ಲಿಸಿ ನಿಲ್ಲಿಸಿ ಏನೋ ಕೆಲಸ ಇತ್ತಲ್ಲ, ಹಂಗಾಗಿ ನಿಲ್ಲಿಸಿ ನಿಲ್ಲಿಸಿ ಬಂದ್ವಲ್ಲ, ಅದರ್ಧ ಬೇಜಾರು. ಮತ್ತೆ ಇಳಿಯೋದು ಹತ್ತೋದು ಇಳಿಯೋದು ಹತ್ತೋದು ಮಾಡಿಕೊಂಡು. ಸೊ ಇವಾಗ ಪಾಪು ಮಲ್ಕೊಂಡಿದ್ದಾನಲ್ಲ, ನಾನೊಂದು ಅರ್ಧ ಗಂಟೆ ಅವ್ನು ಯಾರು ಎಷ್ಟೊತ್ತಿಗೆ ಎದ್ದೇಳ್ತಾನೋ ಹೇಳೋಕ್ಕಾಗಲ್ಲ. ಅದಕ್ಕೆ ಇವಾಗ ಅವ್ನು ಎದ್ದೇಳೋ ಅಷ್ಟರಲ್ಲಿ ನಾನೊಂದು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದಬೇಕು. ಒಂದು ಸ್ವಲ್ಪ ಬೆನ್ನಿಗೆ ರೆಸ್ಟ್ ಬೇಕು ಅಂತ ಅನ್ಸುತ್ತೆ ನನಗೆ. ಮನೇಲೇ ಇದ್ದರೆ ಆ ಥರ ಏನೂ ಅನಿಸಲ್ಲ, ಬಟ್ ಈ ಥರ ಗಾಡೀಲೆಲ್ಲ ನನಗೆ ಲಾಂಗ್ ಜರ್ನಿ ಮಾಡಿಬಿಟ್ರೆ ಆಗಲ್ಲ. ಒಂದಷ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಆದರೂ ರೆಸ್ಟ್ ಬೇಕು ಅನಿಸುತ್ತೆ. ಸೊ ಮಲ್ಕೋಬೇಕು ಇವಾಗ. ನೋಡೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ, ಸಾರಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ. ಸೊ ನನಗಿಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಕ್ಕಾಗಲ್ಲ. ನಂಗೆ ನೆನ್ನೆದು ಇವ್ ನೆನ್ನೆ ವ್ಲಾಗ್ ಕೂಡ ಇವತ್ತು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಎಲ್ಲನೂ ಹಂಗೆ ಎಡಿಟ್ ಮಾಡಿ ಇಟ್ಟಿರ್ತೀನಿ. ಊರಿಗೆ ಹೋದ್ಮೇಲೆ ಒಂದೊಂದೇ ಒಂದೊಂದೇ ವ್ಲಾಗ್ನ ಅಪ್ಲೋಡ್ ಮಾಡಬೇಕು. ಸೊ ಇಷ್ಟು ಇಷ್ಟು ದಿವಸ ಮಣಿದು ಜಿಯೋ ನಂಬರ್ ಇತ್ತು, ಜಿಯೋಗೆ ರೀಚಾರ್ಜ್ ಮಾಡಿಸ್ಕೊಂಡಿದ್ದ. ನಾನು ಅವನದು ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತಿದ್ದೆ. ಬಟ್ ಇವಾಗ ಅವನು ಜಿಯೋ ರೀಚಾರ್ಜ್ ಮಾಡಿಸಿಲ್ವಲ್ಲ, ಹಾಗಾಗಿ ಮಾಡಿಸಿಕೊಂಡಿಲ್ಲ ಅವನು. ವೋಡಾಫೋನಿಗೆ ಮಾ ವೋಡಾಫೋನ್ ಐಡಿಯಾ ಮಾಡಿಸ್ಕೊಂಬಿಟ್ಟಿದ್ದಾನೆ. ಸೊ ಅಲ್ಲಿ ಇದು ಒಂಚೂರು ನೆಟ್ವರ್ಕ್ ಸಿಗಲ್ಲ ಇಲ್ಲಿ. ಸೊ ನೋಡೋಣ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಆಯಿತಾ.
ಓಡ್ ಬಂತು ಓಡ್ ಬಂತು ಓಡ್ ಬಂತು ಓಡ್ ಬಂತು ಓಡ್ ಬಂತು ಓಡ್ ಬಂತು ಓಡ್ ಬಂತು. ಬರ್ತೀನಿ, ಬಂದೆ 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 ಮತ್ತೆ ಬಂದೆ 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 ಬಂದೆ. ಮಾಮ ಓಡ್ ಬಂತು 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 ಬಂತು ಬಂತು. ಓಡ್ ಬಂತು ಓಡ್ ಬಂತು ಓಡ್ ಬಂತು ಓಡ್ ಬಂತು ಓಡ್ ಬಂತು ಓಡ್ ಬಂತು. ಹ್ಮ್. ಅಯ್ಯೋ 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 ಬಟರ್ಫ್ಲೈ ಬಟ ಬರುತ್ತೆ ತಡಿ.
ಇದಿಷ್ಟು ಕೂಡ ಭಾನುವಾರದ ವ್ಲಾಗ್ ಆಯಿತು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಬಟರ್ಫ್ಲೈ ಬಟರ್ಫ್ಲೈ
ಮತ್ತೆ ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ನಮಸ್ಕಾರ, ಬಾಯ್.
ಹೋಯ್ತು.